ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ ಅವಕಾಶ ಮಾಡಿಕೊಟ್ಟಂತಹ ಕುಲಪತಿಗಳಿಗೆ ನಾನು ವಿಶೇಷವಾದಂತಹ ಧನ್ಯವಾದಗಳನ್ನು ಚಲಿಸೋದಕ್ಕೆ ಇಷ್ಟಪಡ್ತೇನೆ ವಿದ್ಯಾರ್ಥಿಗಳ ಮುಂದೆ ಮಾತಾಡೋದು ಬಹಳ ಕಷ್ಟ ಯಾಕೆಂತಂದ್ರೆ ಎಚ್ಚರಿಕೆಯಿಂದ ಮಾತಾಡ್ಬೇಕಾಗ್ತದೆ ಹಾಗಾಗಿ ಎಲ್ಲ ಯಾಕೆ ಬೇಕು ಪತ್ರಿಕೋದ್ಯಮ ನನ್ನ ನೆಚ್ಚಿನ ಕ್ಷೇತ್ರ ನನಗೆ ನಾನು ಎಸ್ ಎಲ್ ಸಿ ಓದುವಾಗ್ಲೇನೆ ಪತ್ರಿಕೆ ಓದಿ ಸ್ಟಾರ್ಟ್ ಆಗಬೇಕು ನಾನು ಎಸ್ ಎಲ್ ಸಿ ಪಾಸ್ ಆದಾಗ ನನ್ನ ತಂದೆ ಒಂದು ಸೈಕಲ್ ಕೊಡಿಸಿದ್ರು ನನಗೆ ಹೇಳಿದ್ರು ಎಸ್ ಎಲ್ ಸಿ ಪಾಸ್ ಆದ್ರೆ ನನಗೊಂದು ಸೈಕಲ್ ಕೊಡಿಸ್ತೀನಿ ಒಂದು ಅಟ್ಲಾಸ್ ಸೈಕಲ್ ಕೊಡಿಸಿದ್ರು ನಮ್ಮ ಪಕ್ಕದ ಮನೆ ಹುಡುಗ ಒಬ್ಬ ಆ ಸೈಕಲ್ ದಿನ ಪತ್ರಿಕೆ ಹಾಕಕ್ಕೆ ಹೋಗ್ತಿದ್ದ ಅವರು ನೀವೇನು ಸೈಕಲ್ ತಗೊಂಡಿದ್ದೀರಲ್ಲ ನೀವು ಯಾಕೆ ಪತ್ರಿಕೆ ಹಾಕಬಾರ್ದು ಅಂತ ನನಗೆ ಒಂದು ಆಸೆ ಬಿಟ್ಟಿಸ್ತಾರೆ ನಾನು ಪ್ರತಿನಿತ್ಯ ನೂರು ಮನೆ ಪೇಪರ್ ಹಾಕ್ತಿದ್ದೆ ತೊಂಬತ್ತು ರೂಪಾಯಿ ಸಂಬಳ ಕೊಡ್ತೇನೆ ಹಾಗೆಯೇ ನಮ್ಮ ಕೋಲಾರ ಪತ್ರಿಕೆ ಮತ್ತೆ ಕೋಲಾರ ಅಂತ ಜಿಲ್ಲಾ ಮಟ್ಟದ ಪತ್ರಿಕೆಗಳಲ್ಲಿ ಕೆಲಸ ಮಾಡೋ ಒಂದು ಅವಕಾಶನೂ ಸಿಕ್ತು ಕಾಲೇಜು ಹೋಗ್ತಾ ಹೋಗ್ತಾ ಪತ್ರಿಕೆಗಳಲ್ಲಿ ಕೆಲಸ ಮಾಡಿಕೊಂಡು ಒಬ್ಬ ಪತ್ರಕರ್ತನಾಗಬೇಕು ಅವ್ರಿಗೆ ಏನೊಂದು ಆಸೆ ಇತ್ತು ಆಸೆಯನ್ನು ಈಡೇರಿಸ್ಕೊಳ್ಳೋಕೆ ಒಂದು ಅವಕಾಶ ಸಿಕ್ತು ಎರಡು ಸಾವಿರದ ಇಸ್ವಿನಲ್ಲಿ ನಾನು ಬೆಂಗಳೂರಿಗೆ ಬಂದು ವಿಜಯ ಕರ್ನಾಟಕ ಪತ್ರಿಕೆಯಲ್ಲಿ ವರದಿಗಾರನಾಗಿ ಸೇರ್ಪಡೆಯೋದೆ ಇವತ್ತು ಇಪ್ಪತ್ತೈದು ವರ್ಷಗಳ ಸುದೀರ್ಘ ಅವಧಿ ಪತ್ರಿಕೋದ್ಯಮದಲ್ಲಿ ಇವತ್ತು ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರನಾಗುವಂತ ಅವಕಾಶ ನನಗೆ ಸಿಕ್ಕಿದೆ ಪತ್ರಿಕೋದ್ಯಮದಲ್ಲಿ ನಾನು ಯಾವತ್ತು ಕೂಡ ಲಿಫ್ಟ್ ಹತ್ಕೊಂಡು ಮೇಲೆ ಮೆಟ್ಲು ಹತ್ಕೊಂಡೇ ಬಂದೆ ನಾನು ಈ ನನ್ನ ಪ್ರಯಾಣದಲ್ಲಿ ಹಲವಾರು ಜನ ಹಿರಿಯರು ನನಗೆ ಆಶೀರ್ವಾದ ಮಾಡಿ ಕೈ ಹಿಡಿದು ಮೇಲೆ ಎತ್ತಿದ್ರು ಬೆಳೆಸಿದರು ಅವರೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ನೆನೆಸ್ಕೊಳ್ಳೋದಕ್ಕೆ ಇಷ್ಟಪಡ್ತೇವೆ ಈ ಕಾರ್ಯಕ್ರಮ ಆದಾಗ ಪ್ರಾರಂಭ ಆಗೋಕೆ ಮುಂಚೆ ಕುಲಪತಿಗಳು ಮಾತಾಡೋರು ಪತ್ರಿಕೋದ್ಯಮದಲ್ಲಿ ವಿದ್ಯಾರ್ಥಿಗಳ ಆಸಕ್ತಿ ಕಡಿಮೆ ಆಗ್ತಾ ಇದೆ ಅದನ್ನು ಇಂಪ್ರೂವ್ ಮಾಡೋದಿಕ್ಕೆ ಏನಾದರೂ ಮಾಡಬೇಕು ಅಂತ ನಿಜ ಯಾಕೆ ಅಂತಂದ್ರೆ ನಮ್ಮ ಕನ್ನಡ ಕನ್ನಡ ಪತ್ರಿಕೋದ್ಯಮಕ್ಕೆ ಇನ್ನೂರು ವರ್ಷಗಳ ಸುದೀರ್ಘ ಇತಿಹಾಸ ಇದೆ ಅಚ್ಚುಮಳೆ ಕಾಲದಿಂದ ಅಂದರೆ ಅವತ್ತು ನಾವು ಟೈಪ್ ಜೋಡಿಸ್ತಾ ಇದ್ವಿ ಅಚ್ಚುಮಳೆ ಜೋಡಿಸ್ತಾ ಇದ್ವಿ ಅಲ್ಲಿಂದ ಹಿಡಿದು ಇವತ್ತು ನಾವು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಬಂದಿದ್ದೇವೆ ಪತ್ರಕರ್ತರ ಬಗ್ಗೆ ಅವತ್ತು ಇದ್ದಂತಹ ಒಲವು ನಿಲುವುಗಳೇ ಬೇರೆ ಇವತ್ತು ಇರುವಂತಹ ಒಲವು ನಿಲುವುಗಳೇ ಬೇರೆ ಯಾಕೆಂತಂದ್ರೆ ಅವತ್ತು ಸ್ವಾತಂತ್ರ್ಯ ಪೂರ್ವದಲ್ಲಿ ಅಭಿವೃದ್ಧಿ ಪತ್ರಿಕೋದ್ಯಮ ಅಂತ ಇತ್ತು ಅಂದ್ರೆ ನಮ್ಮ ಸಮಾಜದಲ್ಲಿ ಏನೇನು ಡೆವಲಪ್ಮೆಂಟ್ ಒದಗಿಸ್ಬೇಕು ಅದನ್ನ ಸರ್ಕಾರಕ್ಕೆ ಗಮನಕ್ಕೆ ತರುವಂಥದ್ದು ರಾಜಕಾರಣಿಗಳು ದಾರಿಗೆ ತಪ್ಪಿದ್ರೆ ಅವ್ರನ್ನ ಸರಿದಾರಿಗೆ ತರುವಂಥದ್ದು ಸಮಾಜ ಮತ್ತೆ ಸರ್ಕಾರದ ನಡುವೆ ಸೇತುವೆಯಾಗಿ ಒಂದು ಪತ್ರಿಕೋದ್ಯಮ ಪತ್ರಿಕೆಗಳ ಕೆಲಸ ಮಾಡ್ತಾ ಇದೆ ಆದ್ರೆ ಇವತ್ತು ಪತ್ರಿಕೋದ್ಯಮದ ದೃಷ್ಟಿಕೋನವೇ ಬದಲಾಗಿದೆ ಇವತ್ತು ನೀವು ಒಂದು ನ್ಯೂಸ್ ನೋಡ್ಬೇಕು ಅಂತಂದ್ರೆ ಮೊದಲೆಲ್ಲ ನಾವು ನಾಳೆ ಬೆಳಿಗ್ಗೆ ಪತ್ರಿಕೆ ಬರೋವರೆಗೂ ಕಾಯ್ತಾ ಇದ್ವಿ ಆದ್ರೆ ಇವತ್ತು ನಮ್ಮ ಅಂಗೈಲ್ ಒಂದು ನಿಮಿಷದಲ್ಲಿ ಇಡೀ ಜಗತ್ತಿನಲ್ಲಿ ಏನ್ ನಡೀತಾ ಇದೆ ಅನ್ನೋದನ್ನ ತಿಳ್ಕೊಳ್ಳುವಂತ ವ್ಯವಸ್ಥೆ ಇದೆ ಹಾಗೆ ಪತ್ರಕರ್ತರು ಅಷ್ಟೇ ಮೊದಲಿನ ಪತ್ರಕರ್ತರ ಬಗ್ಗೆ ಅಪಾರವಾದಂತಹ ಒಂದು ಗೌರವ ಇತ್ತು ಪತ್ರಕರ್ ಪತ್ರಕರ್ತರು ಬರುವವರಿಗೆ ಜಿಲ್ಲಾಧಿಕಾರಿಗಳಾಗಿರ್ಬೋದು ಅಥವಾ ಜಿಲ್ಲಾ ಉಸ್ತುವಾರಿ ಸಚಿವರುಗಳಾಗಿರ್ಬೋದು ಪ್ರೆಸ್ ಕಾನ್ಫರೆನ್ಸ್ಗಳನ್ನೇ ಸ್ಟಾರ್ಟ್ ಮಾಡ್ತಾ ಇರಲಿಲ್ಲ ವಿಶೇಷವಾಗಿ ಅದರಲ್ಲೂ ಪ್ರಜಾವಾಣಿ ಕನ್ನಡಪ್ರಭ ಅಂತ ಪತ್ರಕರ್ತರು ಬರೋವರೆಗೂ ಎಲ್ಲರೂ ವೈಟ್ ಮಾಡ್ತಾ ಇಲ್ಲ ಆದರೆ ಇವತ್ತು ಯಾರೇ ಪ್ರೆಸ್ ಕಾನ್ಫರೆನ್ಸ್ ಮಾಡಲಿ ಪತ್ರಕರ್ತರು ಬರಲಿ ಬಿಡಲಿ ಇಮಿಡಿಯೇಟ್ ಸೋಷಿಯಲ್ ಮೀಡಿಯಾಗೆ ಅಪ್ಲೋಡ್ ಮಾಡಿ ಪತ್ರಿಕೆಯಲ್ಲಿ ಫೋಟೋ ಬರಬೇಕು ಅನ್ನೋ ಆಸೆ ಇಲ್ಲ ಟಿ ವಿನಲ್ಲಿ ಕಾಣಿಸ್ಕೋಬೇಕು ಅನ್ನೋ ಆಸೆ ಇಲ್ಲ ಇವತ್ತು ಎಲ್ಲರ ಮೊದಲ ಆದ್ಯತೆ ಸೋಷಿಯಲ್ ಮೀಡಿಯಾ ಆಗಿರೋದ್ರಿಂದ ಇವತ್ತು ಪತ್ರಿಕೋದ್ಯಮದ ದಿಕ್ಕು ದಿಸೆ ಕೂಡ ಬದಲಾಗಿರುತ್ತೆ ಆದರೂ ಕೂಡ ಇವತ್ತು ಮುದ್ರಣ ಮಾಧ್ಯಮ ಏನಿದೆ ಅದು ತನ್ನದೇ ಆದಂತ ವಿಶೇಷತೆಯನ್ನು ಇವತ್ತು ಉಳಿಸಿಕೊಂಡಿರುತ್ತೆ ಎಲೆಕ್ಟ್ರಾನಿಕ್ ಮೀಡಿಯಾ ಎಷ್ಟೇ ಅಪರಿಸಿದ್ರು ಕೂಡ ಮುದ್ರಣ ಮಾಧ್ಯಮ ಪ್ರಸಾರ ಸಂಖ್ಯೆಯಲ್ಲಿ ಯಾವತ್ತು ಕೂಡ ಕಡಿಮೆ ಆಗಿದೆ ಆದರೆ ಒಬ್ಬ ಪತ್ರಕರ್ತನಾಗಿ ವಿದ್ಯುನ್ಮಾನ ಮಾಧ್ಯಮವನ್ನು ನೋಡಿದಾಗ ಓದುವರು ಅಥವಾ ವೀಕ್ಷಕರು ಏನ್ ಕೇಳ್ತಾ ಇದ್ದಾರೆ ಅದನ್ನ ಮಾಧ್ಯಮಗಳು ಕೊಡ್ತಾ ಇದಾವ ಅನ್ನೋದು ಒಂದು ಪ್ರಶ್ನೆ ಯಾಕೆಂತಂದ್ರೆ ಇವರು ಹೊಸ ತಲೆಮಾರಿನ ಯುವಕರು ಯುವತಿಯರು ಪತ್ರಿಕೋದ್ಯಮಕ್ಕೆ ಬರ್ತಾ ಇದ್ದಾರೆ ಅವರಲ್ಲಿ ಒಂದು ಕೊರತೆ ಏನ್ ಕೇಳ್ತಾ ಇದೆ ಅಂತಂದ್ರೆ ಅಧ್ಯಯನಶೀಲತೆ ಇಲ್ಲ ಅವರಲ್ಲಿ ಒಂದು ಮುಖ್ಯವಾಗಿ ಬೇಕಾಗಿರುವಂತಹದ್ದು ಗ್ರಹಿಕೆ ಅದರಲ್ಲೂ ಕೂಡ ಈ ರಾಜಕೀಯ ಸುದ್ದಿಗಳನ್ನು ಮಾಡುವಾಗ ಎಷ್ಟೊಂದು ಅವಾಂತರಗಳಾಗುತ್ತೆ ಅನ್ನೋದನ್ನ ನಾವು ನೋಡ್ತಾನೆ ಇವತ್ತು ವಿದ್ಯುನ್ಮಾನ ಮಾಧ್ಯಮದಲ್ಲಿ ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಮೊದಲ ಆದ್ಯತೆ ಯಾವ್ದು ಕೊಡ್ತಾರೆ ಮೊದಲನೇ ಆದ್ಯತೆ ರಾಜಕೀಯ ಸಿನಿಮಾ ಮತ್ತೆ ಕ್ರೈ ಈ ಮೂರು ಬಿಟ್ರೆ ಬೇರೆ ವಿಶೇಷಗಳೇ ಇಲ್ಲ ಅನ್ನುವಂತ ಪರಿಸ್ಥಿತಿಗೆ ನಾವು ಇವತ್ತು ಬಂದು ನಿಂತಿದ್ವಿ ಪತ್ರಿಕೋದ್ಯಮ ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗ ಮಾಧ್ಯಮದ ಕುರಿತು ಚರ್ಚೆ ಮಾಡೋದಕ್ಕೆ ಇದರ ಬಗ್ಗೆ ಅಧ್ಯಯನ ಮಾಡೋದಕ್ಕೆ ಇವತ್ತು ನನಗೆ ಯುವ ಮನಸ್ಸುಗಳ ಜೊತೆ ಮಾತಾಡೋದಕ್ಕೆ ಒಂದು ಅವಕಾಶ ಸಿಕ್ಕಿದೆ ಇದು ನನಗೆ ಅತ್ಯಂತ ಹೆಮ್ಮೆ ಮತ್ತು ಸಂತೋಷದ ವಿಚಾರ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೇನೆ ಪತ್ರಕರ್ತರ ಮನಸ್ಸು ಹೇಗಿರ್ಬೇಕು ಅಂತಂದ್ರೆ ಒಬ್ಬ ಹಿರಿಯ ಪತ್ರಕರ್ತರ ಹೇಳ್ತಾ ಇದ್ರು ಪತ್ರಕರ್ತರ ಮನಸ್ಸು ಮಗುವಿನ ತನೇ ಇರ್ಬೇಕು ಪ್ರತಿ ಮಗು ಕೂಡ ಮಾತನಾಡುವ ಮೊದಲು ತನ್ನ ನೋಡದಲ್ಲೇ ಕೂಡ ಎಲ್ಲವನ್ನ ಅಳತೆ ಆಗ್ತದೆ ಅರ್ಥಕೊಳ್ಳುತ್ತೆ ಮತ್ತೆ ಗ್ರಹಿಸ್ತದೆ ಹೀಗಾಗಿ ನೋಟದ ಮೂಲಕ ಕಲಿಯುವಂಥದ್ದು ಸಹಜವಾದ ಮತ್ತೆ ನೈಸರ್ಗಿಕವಾದ ಪ್ರಕ್ರಿಯೆ ಕೂಡ ಇವತ್ತು ಏನಾಗಿದೆ ಅಂತಂದ್ರೆ ನಮ್ಮಲ್ಲಿ ಊಹಾ ಪತ್ರಿಕೋದ್ಯಮ ಅಂತ ಒಂದು ಹೊಸದಾಗಿ ಸ್ಟಾರ್ಟ್ ಆಗಿದೆ ಅಂದ್ರೆ ನಾವೇ ಊಹೆ ಮಾಡ್ಕೋಬಹುದು ಇಲ್ಲಿ ಯಾವ ಇಬ್ಬರು ರಾಜಕಾರಣಿಗಳು ಮಾತಾಡ್ತಾ ಇದಾರೆ ಅಂದ್ರೆ ಅವ್ರ ಮಧ್ಯೆ ಇಂಥದ್ದೇ ಚರ್ಚೆ ಆಗಿದೆ ಇದೇ ರೀತಿ ಚರ್ಚೆ ಆಗಿದೆ ಅಂತ ಹೇಳೋದು ಮುಖ್ಯಮಂತ್ರಿಗಳು ದೆಹಲಿಗೆ ಹೋಗಿದ್ದಾರೆ ಅಂತಂದ್ರೆ ಸಂಪುಟ ಪುನಾರಚನೆಗೇ ಹೋಗಿದ್ದಾರೆ ಅಂತ ಹೇಳೋದು ಅಥವಾ ಸಂಪುಟ ವಿಸ್ತರಣೆಗೆ ಹೋಗಿದ್ದಾರೆ ಅಂತ ಹೇಳೋದು ಇದು ಒಂಥರ ಊಹಾ ಪತ್ರಿ ಇದು ಬಹಳ ನಮ್ಮ ಸಮಾಜದ ಮೇಲೆ ಪರಿಣಾಮವನ್ನು ಬೀರ್ತಾ ಇದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೇನೆ ನಮ್ಮ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಅವರು ಯಾವಾಗಲೂ ಒಂದು ಮಾತನ್ನ ಪದೇ ಪದೇ ಹೇಳ್ತಾ ಇರ್ತಾರೆ ಅದು ಕುವೆಂಪು ಅವರ ಒಂದು ಮಾತನ್ನ ಉಲ್ಲೇಖಿಸಿ ಅವರು ಅದನ್ನ ನೆನಪಿಸ್ಕೊಳ್ತಾ ಇರ್ತಾರೆ ಮಗು ಹುಟ್ಟುವಾಗ ವಿಶ್ವಮಾನವನಾಗಿ ಹುಟ್ಟುತ್ತಾನೆ ಬೆಳೀತಾ ಬೆಳೀತಾ ಅವನು ಅಲ್ಪ ಅಲ್ಪಮಾನವನ ಅಲ್ಪಮಾನವನ್ನ ಬಿಡ್ತಾನೆ ಅಂತ ಅವರು ಮಾತೇಳ್ತಾ ಇರ್ತಾರೆ ಅಂತಂದ್ರೆ ಪತ್ರಕರ್ತರಾದವರು ಪೂರ್ವಗ್ರಹ ಮುಕ್ತ ಮತ್ತೆ ಮುಕ್ತ ಪೂರ್ವಗ್ರಹ ಮುಕ್ತ ಮತ್ತೆ ಮಗುವಿನಂತ ಮನಸ್ಸಿನಿಂದ ಸಾಮಾಜಿಕ ವ್ಯವಸ್ಥೆಯನ್ನ ನೋಡ್ಬೇಕು ಜೊತೆಗೆ ನಮ್ಮ ಸಮಾಜದಲ್ಲಿ ಏನೇನು ತಾರತಮ್ಯಗಳಿದಾವೆ ಅದನ್ನೆಲ್ಲವನ್ನು ಕೂಡ ಸರ್ಕಾರದ ಗಮನಕ್ಕೆ ತರುವಂತ ಪ್ರಯತ್ನವನ್ನ ಮಾಡಬೇಕು ಇವತ್ತ ಮೊದಲೇ ಹೇಳಿದಂಗೆ ಮಾಧ್ಯಮದ ಸ್ವರೂಪ ಬದಲಾಗ್ತಾ ಇದೆ ಇತ್ತೀಚಿನ ದಶಕಗಳಲ್ಲಿ ಮಾಧ್ಯಮ ಕ್ಷೇತ್ರದಲ್ಲೂ ಕೂಡ ತಂತ್ರಜ್ಞಾನ ಕಾರಣಕ್ಕೆ ಕ್ರಾಂತಿಗೆ ಬದಲಾವಣೆಗಳು ಆಗ್ತಾನಿದ್ದಾರೆ ಮುದ್ರಣ ಮಾಧ್ಯಮದಿಂದ ಇವತ್ತು ಡಿಜಿಟಲ್ ಮಾಧ್ಯಮ ಅಂದರೆ ಡಿಜಿಟಲ್ ಮೀಡಿಯಾ ಏನಿದೆ ಅದು ತನ್ನ ಮೊದಲ ಸ್ಥಾನವನ್ನು ಬೆಳೆಸ್ಕೊಳ್ಳುವಂಥ ವಿಚಾರದಲ್ಲಿ ಲಾಭಗಳಾಗ್ತಾ ಇದೆ ಈ ಬದಲಾವಣೆಯ ಮಾಹಿತಿ ನಮ್ಮ ಅರಿವಿನ ವೇಗವನ್ನು ಹೆಚ್ಚಳ ಮಾಡಿದೆ ಅದರ ಜೊತೆಗೆ ಸುಳ್ಳು ಸುದ್ದಿಗಳನ್ನ ಜಾಸ್ತಿ ಫೋಕಸ್ ಮಾಡುವಂತ ಸಂದರ್ಭ ಇವತ್ತು ನಮಗೆ ಹಿರಿಯ ಪತ್ರಕರ್ತರು ಹೇಳ್ಕೊಳ್ತಾ ಇದ್ರು ಯಾವುದೇ ಒಂದು ಸುದ್ದಿ ಮಾಡಬೇಕು ಅಂತಂದ್ರೆ ಆ ಸುದ್ದಿ ಹಿಂದೆ ಸತ್ಯ ಎಷ್ಟಿದೆ ಸುಳ್ಳು ಎಷ್ಟಿದೆ ಅದನ್ನ ತಿಳ್ಕೊಳ್ಬೇಕು ಅಂತ ಬಟ್ ಇವತ್ತು ನಾವೇನಾಗಿದೆ ಬ್ರೇಕಿಂಗ್ ನ್ಯೂಸ್ ಬರಾಟೆನಲ್ಲಿ ಸುಳ್ಳು ಯಾವುದು ಸತ್ಯ ಯಾವುದು ಅನ್ನೋದನ್ನ ಮರ್ಕೋತಿ ಜೊತೆಗೆ ಅದನ್ನ ತಿಳ್ಕೊಳುವಂತಹ ಪ್ರಯತ್ನವನ್ನು ಕೂಡ ನಮ್ಮ ಇವತ್ತಿನ ಯುವ ಪತ್ರಕರ್ತರು ಮಾಡ್ತಾ ಇಲ್ಲ ಇದು ಕೂಡ ಸಮಾಜದ ಮೇಲೆ ಯಾವ ರೀತಿ ಪರಿಣಾಮ ಬೀರ್ತಾ ಇದೆ ಅನ್ನೋದನ್ನ ನಾವು ಆಲೋಚನೆ ಅಂತ ಇವಾಗ ಕಮಿಟಿ ಅದಕ್ಕೋಸ್ಕರ ಈ ಸುದ್ದಿ ಸುಳ್ಳು ಸುದ್ದಿಗಳನ್ನ ನಿಯಂತ್ರಣ ಮಾಡಬೇಕು ಯಾಕೆ ಅಂತಂದ್ರೆ ನಾವು ಟಿವಿಗಳಲ್ಲಿ ಪ್ರಸಾರ ಮಾಡುವಂತಹ ಪತ್ರಿಕೆಗಳಲ್ಲಿ ಪ್ರಸಾರ ಮಾಡುವಂತ ಒಂದು ಸುದ್ದಿ ಸುಳ್ಳು ಸುದ್ದಿ ಅದು ನಮ್ಮ ಸಮಾಜದಲ್ಲಿ ಒಂದು ದ್ವೇಷ ಭಾವನೆಯನ್ನ ಅಂತ ಆಗ್ಬಹುದು ಅಥವಾ ಒಂದು ಗಲಾಟೆಗೆ ಕಾರಣ ಆಗ್ಬೋದು ಹಾಗಾಗಿ ಯಾವುದೇ ಸುದ್ದಿ ಇರಲಿ ಅದರ ಇಲ್ಲಿನ ಸತ್ಯಾಸತೆಯನ್ನ ಅಂದ್ಕೊಂಡು ಕೆಲಸ ಮಾಡಿದ್ರೆ ಅದು ಪತ್ರಕರ್ತರಿಗೂ ಕೂಡ ಅನುಕೂಲ ಮತ್ತೆ ಸಮಾಜಕ್ಕೂ ಕೂಡ ಅನುಕೂಲ ಅಂತ ಹೇಳೋದಕ್ಕೆ ನಾನು ಈ ಸಂದರ್ಭದಲ್ಲಿ ಇಷ್ಟಪಡ್ತೇನೆ ಮತ್ತೊಂದು ವಿಚಾರ ಏನಂತಂದ್ರೆ ಈಗ ಯುವ ಪತ್ರಕರ್ತರು ಏನಾಗಿದೆ ಅಂತಂದ್ರೆ ಈ ಪತ್ರಿಕೋದ್ಯಮ ಅನ್ನೋದು ಒಂದು ಫ್ಯಾಷನ್ ಆಗಿದೆ ನಾವು ಒಂದು ಮೈಕ್ ಹಿಡ್ಕೊಂಡು ಆ ಒಂದು ರಾಜಕಾರಣಿಗಳನ್ನ ಪ್ರಶ್ನೆ ಮಾಡೋದೇ ನಮ್ಮ ದೊಡ್ಡ ಸ್ಥಿತಿ ಅಂತ ನಮ್ಮ ಮುಂದೂ ಈಗ ನನ್ನ ಮುಖ್ಯಮಂತ್ರಿಗಳು ದೆಹಲಿಯಲ್ಲಿ ಒಂದು ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ರು ನಾನು ಈ ಮಾತು ಕೇಳ್ತಾ ಇದ್ದೀನಿ ಅಂತಂದ್ರೆ ಪತ್ರಕರ್ತರಲ್ಲಿ ಅಧ್ಯಯನತೆ ಕೊರತೆ ಎದ್ದು ಯಾವಾಗ ಎದ್ದು ಕಾಣುತ್ತೆ ಅಂತಂದ್ರೆ ಈಗ ನಾವು ಪ್ರಶ್ನೆ ಕೇಳಿದಾಗ ನಮ್ಗೆ ಉಲ್ಟಾ ಪ್ರಶ್ನೆ ಕೇಳಿದಾಗ ಅದ್ರ ಪರಿಸ್ಥಿತಿ ನಮ್ಗೆ ಅರ್ಹ ಆಗುತ್ತೆ ಮುಖ್ಯಮಂತ್ರಿಗಳು ಮಾತಾಡ್ತಾ ಮಾತಾಡ್ತಾ ಜಿ ಡಿ ಪಿ ಬೆಳವಣಿಗೆ ಬಗ್ಗೆ ಹೇಳ್ತಾ ಇದ್ರು ಮತ್ತೆ ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಹೇಳ್ತಾ ಇದ್ರು ಸರ್ ನಿಮ್ ಸರ್ಕಾರದಲ್ಲಿ ದುಡ್ಡು ಇಲ್ವಲ್ಲ ಸರ್ ಇವೆ ಗ್ಯಾರಂಟಿ ಯೋಜನೆಗಳನ್ನ ಜಾರಿ ಮಾಡ್ತಾ ಇದೀವಿ ಅಂತ ಕೇಳಿದ್ರು ಅವಾಗ ಮುಖ್ಯಮಂತ್ರಿಗಳು ಪ್ರಶ್ನೆ ಕೇಳಿದ್ರು ಪತ್ರಕರ್ತರಿಗೆ ನಮ್ಮ ಗ್ಯಾರಂಟಿ ಯೋಜನೆಗಳಿಗೆ ನಾವು ಎಷ್ಟು ಖರ್ಚು ಮಾಡ್ತಾ ಇದೀವಿ ಗೊತ್ತಾ ನಿಮ್ಗೆ ಅಂತ ಬಟ್ ಆ ಕೇಳಿದ ಅವರ ಉತ್ತರ ಇರಲಿಲ್ಲ ಹಾಗಾಗಿ ನಾವು ಪ್ರಶ್ನೆ ಕೇಳೋ ಮುಂಚೆ ಅದ್ರ ಬಗ್ಗೆ ಸ್ವಲ್ಪ ನಾವು ತಿಳ್ಕೋಬೇಕಾಗತ್ತೆ ಮಾಹಿತಿ ಪಡ್ಕೋಬೇಕಾಗುತ್ತೆ ಅವಾಗ ಮುಖ್ಯಮಂತ್ರಿಗಳು ಐವತ್ತಾರು ಸಾವಿರ ಕೋಟಿ ರೂಪಾಯಿಗಳನ್ನ ನಾವು ಪ್ರತಿ ವರ್ಷ ಗ್ಯಾರಂಟಿ ಯೋಜನೆಗಳಿಗೆ ಖರ್ಚು ಮಾಡ್ತಾ ಇದ್ದೀವಿ ಈಗಿದ್ದಾಗ ದುಡ್ಡಿಲ್ಲ ದುಡ್ಡಿಲ್ಲ ಅಂತ ನೀವು ಹೇಗೆ ಬರೀತೀರಿ ನೀವು ಹಾಗಾದ್ರೆ ಐವತ್ತಾರು ಸಾವಿರ ಕೋಟಿ ಇಲ್ಲಿಂದ ಬರುತ್ತೆ ಜಿ ಡಿ ಪಿ ಬೆಳವಣಿಗೆ ಅಂದ್ರೆ ಏನು ನಿಮಗೆ ಅದಕ್ಕೂ ಕೂಡ ಯಾರು ಉತ್ತರ ಇರಲಿಲ್ಲ ಯಾಕೆಂದ್ರೆ ಸಾಮಾನ್ಯವಾಗಿ ಪತ್ರಕರ್ತರಿಗೆ ಪ್ರತಿಯಾಗಿ ಯಾರು ಪ್ರಶ್ನೆಗಳನ್ನ ಕೇಳಕ್ ಹೋಗಲ್ಲ ಆದ್ರೆ ಮುಖ್ಯಮಂತ್ರಿ ಹೇಳಂತ ಸರಾಮಯ್ಯ ಅವರು ಅದನ್ನ ಗೊತ್ತವರಿಗೆ ಅಲ್ಲೇ ಅವರು ಏನಿದೆ ಪತ್ರಕರ್ತರಿಗೆ ಯಾವ ರೀತಿ ಮಾಹಿತಿ ಕೊಡಬೇಕು ಅನ್ನೋದು ಕೂಡ ಅವರ ಒಂದು ಅಭಿಲಾಷೆ ಅಷ್ಟೇ ಹೀಗಾಗಿ ಪತ್ರಕರ್ತರು ಯಾವಾಗ ಅಧ್ಯಯನ ಮತ್ತು ಗ್ರಹಿಕೆ ಈ ಎರಡು ವಿಚಾರದಲ್ಲಿ ಮುಂದೆ ಇರ್ತಾರೆ ಅವಾಗ ಅವರು ನೈಜವಾದಂತಹ ಪತ್ರಕರ್ತರಾಗಕ್ಕೆ ಸಾಧ್ಯ ಎಲ್ಲರೂ ಕೂಡ ಪೇಪರ್ ಇಟ್ಕೊಂಡವರು ಎಲ್ರು ಕೂಡ ಪತ್ರಕರ್ತರಾಗಕ್ಕಾಗಲ್ಲ ಆದ್ರೆ ನಾವು ಬರೆದಿದ್ದಿನ ಒಂದು ನಾಲ್ಕು ಜನ ಓದಿದ್ರೆ ಅದರಿಂದ ಇನ್ನೊಂದು ನಾಲ್ಕು ಜನಕ್ಕೆ ಅನುಕೂಲ ಆದ್ರೆ ಅವರು ಪತ್ರಕರ್ತರಾಗಿದ್ದಕ್ಕೂ ಕೂಡ ಸಾರ್ಥಕ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದೇನೆ ಕಲಿಕೆಯ ದಿನಗಳಲ್ಲಿ ಸೃಜನಶೀಲತೆ ಅಧ್ಯಯನಶೀಲತೆ ಮತ್ತೆ ಸಂಶೋಧನಾ ಮನೋಭಾವ ಸಂಶೋಧನೆ ಮಾಡಬೇಕು ಈಗ ಎಲ್ಲರೂ ಕೂಡ ಒಂದೊಂದು ರಿಸರ್ಚ್ ಟೀಮ್ ಗಳನ್ನ ಇಟ್ಕೊಂಡಿರ್ತಾರೆ ಯಾಕೆ ಅಂತಂದ್ರೆ ಎಲ್ಲಾ ಪಾರ್ಟಿ ಆಫೀಸರ್ ರಿಸರ್ಚ್ ಸೆಂಟರ್ ಗಳನ್ನ ಓಪನ್ ಮಾಡಿದ್ರೆ ಅದರಲ್ಲೂ ಕೂಡ ನಮ್ಮ ಪತ್ರಕರ್ತರು ಕೂಡ ಕೆಲಸ ಮಾಡ್ತಾ ಇದ್ದಾರೆ ಪತ್ರಿಕೋದ್ಯಮ ವಿದ್ಯಾರ್ಥಿಗಳು ಅಂತಂದ್ರೆ ಅವರು ಟಿವಿ ಚಾನೆಲ್ ನಲ್ಲಿ ಅಥವಾ ಪ್ರಿಂಟ್ ಮೀಡಿಯಾದಲ್ಲಿ ಕೆಲಸ ಮಾಡಬೇಕು ಅಂತ ಏನಿಲ್ಲ ನೀವು ವ್ಯಾಸಂಗವನ್ನ ಸುವರ್ಣ ಮಾಡಿ ಬಂದ್ರೆ ಬೇರೆ ಬೇರೆ ವಲಯಗಳಲ್ಲಿ ಕೂಡ ನಿಮ್ಗೆ ಉದ್ಯೋಗಾವಕಾಶಗಳು ಇರ್ತವೆ ಮತ್ತೆ ಎಲ್ಲರೂ ನನ್ನ ಒಂದು ಕೇಳ್ತಾ ಇರ್ತಾರೆ ಪ್ರಶ್ನೆ ಈಗ ಏನಾಗಿದೆ ಪತ್ರಿಕೋದ್ಯಮ ಅಂತಂದ್ರೆ ಸಿಲೆಬಸ್ ವಿಚಾರದಲ್ಲಿ ನಾವು ಈಗ ಯೂನಿವರ್ಸಿಟಿಗಳಲ್ಲಿ ನಾವು ಸ್ಟೂಡೆಂಟ್ಗಳಲ್ಲಿ ಏನ್ ಪಾಠ ಮಾಡ್ತೀವಿ ಅದೇ ಬೇರೆ ಅಥವಾ ಮುದ್ರಣ ಅಥವಾ ವಿದ್ಯುನ್ಮಾನದಲ್ಲಿ ನಡೆಯುವಂತಹ ಕೆಲಸ ಕಾರ್ಯಗಳೇ ಬೇರೆ ಅಂತ ಹೇಳ್ತಾ ಇರ್ತಾರೆ ಹೀಗಾಗಿ ಈ ಸಿಲೆಬಸ್ ಏನಿದೆ ಅದನ್ನ ಬದಲಾಯಿಸುವಂತಹ ವಿಚಾರದಲ್ಲಿ ಕೂಡ ಕುಲಪತಿಗಳು ಸ್ವಲ್ಪ ಆಸಕ್ತಿ ತಕೊಂಡ್ರೆ ಅದರ ಬಗ್ಗೆ ಕೂಡ ಒಂದು ವರ್ಕ್ಔಟ್ ಮಾಡಬಹುದು ಅಂತ ನನ್ನ ಅನಿಸಿಕೆ ನಿಜವಾಗ್ಲಿ ಇಷ್ಟೊಂದನ ವಿದ್ಯಾರ್ಥಿಗಳನ್ನ ನೋಡಿ ನನಗೆ ಬಹಳ ಸಂತೋಷ ಆಗಿದೆ ಯಾಕೆಕಂದ್ರೆ ಪತ್ರಿಕೋದ್ಯಮದ ಬಗ್ಗೆ ಆಸಕ್ತಿ ಕಡಿಮೆ ಆಗ್ತದಂತ ದಿನಗಳಲ್ಲಿ ನಮ್ಮ ಕುಲಪತಿಗಳು ವಿಶೇಷವಾದಂತಹ ಆಸಕ್ತಿಯನ್ನು ತೆಗೆದುಕೊಂಡು ರಾಜ್ಯದ ವಿವಿಧ ಕಾಲೇಜುಗಳಿಂದ ಎಲ್ಲ ವಿದ್ಯಾರ್ಥಿಗಳನ್ನ ಇಲ್ಲಿಗೆ ಬರಮಾಡಿಕೊಂಡು ಒಂದು ಮಾಧ್ಯಮ ಹಬ್ಬ ಹೆಸರಿನಲ್ಲಿ ಒಂದು ಸಂಭ್ರಮದ ವಾತಾವರಣವನ್ನು ಇವತ್ತು ಇಲ್ಲಿ ನಿರ್ಮಾಣ ಮಾಡಿದ್ದಾರೆ ಎಲ್ಲರೂ ಕೂಡ ಪತ್ರಿಕೋದ್ಯಮ ವಿದ್ಯಾರ್ಥಿಗಳಾಗಿ ಚೆನ್ನಾಗಿ ಬೆಳಿಬೇಕು ಪತ್ರಿಕೋದ್ಯಮದಲ್ಲಿ ಹೆಸರು ಮಾಡಬೇಕು ಅಂತ ನಾನು ನಿಮ್ಗೆಲ್ಲರೂ ಕೂಡ ಹಾರೈಸ್ತೇನೆ ಯಾಕೆಂತಂದ್ರೆ ನಮ್ಮ ಕನ್ನಡ ಪತ್ರಿಕೋದ್ಯಮದಲ್ಲಿ ಡಿ ವಿ ಗುಂಡಪ್ಪನವರಿಂದ ಸ್ಟಾರ್ಟ್ ಆಗಿದ್ದ ಯುಗ ಇಲ್ಲಿವರೆಗೂ ಕೂಡ ಬೆಳಕು ಹಲವಾರು ಜನ ಹಿರಿಯ ಪತ್ರಕರ್ತರು ನಮ್ಮ ಸಮಾಜದಲ್ಲಿ ಹೆಸರು ಮಾಡಿದ್ದಾರೆ ನೀವು ಪತ್ರಿಕೆಗಳು ಪತ್ರಿಕೋದ್ಯಮ ಅಂತಂದ್ರೆ ಸರ್ಕಾರಗಳನ್ನ ಉರುಳಿಸಿದಂತಹ ಉದಾಹರಣೆಗಳು ಕೂಡ ಇದೆ ಇವತ್ತೇನಾಗಿದೆ ಪತ್ರಿಕೋದ್ಯಮದಲ್ಲಿ ತನಿಖಾ ವರದಿಗಳು ಕಾಣಿಸ್ತಾ ಇಲ್ಲ ಅಭಿವೃದ್ಧಿಗೆ ಸಂಬಂಧಪಟ್ಟಂತಹ ವರದಿಗಳು ಕೂಡ ಕಾಣಿಸ್ತಾ ಇಲ್ಲ ನೀವೆಲ್ಲ ಪ್ರಿಂಟ್ ಮೀಡಿಯಾ ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಪ್ರತಿನಿತ್ಯ ರಾಜಕೀಯ ಸಿನಿಮಾ ಮತ್ತೆ ಕೆರೆ ಈ ಮೂರೇ ವಿಜೃಂಭಣೆ ಮಾಡ್ತಾ ಇದ್ದಾರೆ ಎಲ್ಲೋ ಜನಸಾಮಾನ್ಯರ ದುಃಖ ದುಂಬರಗಳನ್ನ ಸರ್ಕಾರಕ್ಕೆ ಅದರ ಗಮನಕ್ಕೆ ತರುವಂತ ಪ್ರಯತ್ನದಲ್ಲಿ ಪತ್ರಿಕೋದರ ಪತ್ರಿಕಾ ಪತ್ರಕರ್ತರು ವಿಫಲರಾಗ್ತಾ ಒಂದು ಬೇಸರ ಕೂಡ ಇದೆ ಜೊತೆಗೆ ನಾನು ಇನ್ನೊಂದು ಉದಾಹರಣೆಯನ್ನ ಕೊಡಕ್ಕೆ ಇಷ್ಟಪಡ್ತೇನೆ ಮೊನ್ನೆ ಮುಖ್ಯಮಂತ್ರಿಗಳು ಕೂಡ ಇದನ್ನ ಆಗಾಗ್ಲೇ ಹೇಳ್ತಾ ಇದ್ದಾರೆ ನಾವು ಯಾವುದಕ್ಕೆ ಯಾವ ಸುದ್ದಿಗೆ ಆದ್ಯತೆ ಕೊಡಬೇಕು ಜನ ಏನ್ ಕೇಳ್ತಾರೋ ಆ ಸುದ್ದಿಗೆ ಆದ್ಯತೆ ಕೊಡೋದನ್ನು ಬಿಟ್ಟು ಬೇರೆ ಬೇರೆ ವಿಚಾರಗಳಿಗೆ ಮಾಧ್ಯಮಗಳು ಇವತ್ತು ಆದ್ಯತೆಯನ್ನ ಕೊಡ್ತಾ ಇದ್ದಾರೆ ಅಂತ ಯಾಕೆಂತಂದ್ರೆ ಅವ್ರು ಎರಡ್ ಸಾವಿರದ ಹದಿಮೂರರಲ್ಲಿ ಮುಖ್ಯಮಂತ್ರಿಗಳಾಗಿದ್ದ ಸಂದರ್ಭದಲ್ಲಿ ಅವರ ಗೃಹ ಕಚೇರಿನಲ್ಲಿ ಒಂದು ಮೀಟಿಂಗ್ ನಡೀತಾ ಇತ್ತು ತುಂಬಾ ದೊಡ್ಡ ಮೀಟಿ ದೊಡ್ಡ ಮೀಟಿಂಗ್ ಇಡೀ ರಾಜ್ಯಕ್ಕೆ ಸಂಬಂಧಪಟ್ಟ ಯೋಜನೆಗಳ ಬಗ್ಗೆ ಚರ್ಚೆ ನಡೀತಾ ಇತ್ತು ಅದೇ ಟೈಮಲ್ಲಿ ಅವ್ರ ಕಾರ್ಯದ ಮೇಲೆ ಒಂದು ಕಾರ್ಯ ಕುತ್ಕೊಂಡ್ ಮುಖ್ಯಮಂತ್ರಿಗಳು ಪತ್ರಿಕಾಗೋಷ್ಠಿಯನ್ನು ಕರೆದು ಯಾವ್ಯಾವ ಯೋಜನೆಗಳನ್ನ ನಾವು ಜಾರಿಗೆ ತರ್ತಾ ಇದ್ದಾವೆ ಅಂತ ಹೇಳಿದ್ರು ಬಟ್ ಏನಾಯ್ತು ಮೀಡಿಯಾದಲ್ಲಿ ಅದೆಲ್ಲ ದಯವಿಟ್ಟು ಆಗಲೇ ಇಲ್ಲ ಎಲ್ಲರೂ ಕೂಡ ಮುಖ್ಯಮಂತ್ರಿಗಳ ಕಾರ್ ಮೇಲೆ ಕಾಯಿ ಕುತ್ಕೊಂಡ್ಬಿಟ್ಟಿದೆ ಆ ಕಾಯಿ ಕುತ್ಕೊಂಡಿರೋದ್ರಿಂದ ಅವರು ಅಧಿಕಾರ ಹೋಗುತ್ತೆ ಬೇಗ ಮುಖ್ಯಮಂತ್ರಿ ಪದವಿಯನ್ನ ಕಳ್ಕೊಂಡ್ಬಿಡ್ತಾರೆ ಅಂತ ಈ ತರ ಸುದ್ದಿ ಮಾಡಕ್ ಸ್ಟಾರ್ಟ್ ಮಾಡ್ಬಿಟ್ರು ಆದ್ರೆ ಅಲ್ಲಿ ಏನ್ ಸುದ್ದಿ ಆಗ್ಬೇಕಾಗಿತ್ತು ಅದು ಆಗ್ಲೇ ಇಲ್ಲ ಬಟ್ ಏನಂತಂದ್ರೆ ನಾವು ಜಾಸ್ತಿ ನೆಗೆಟಿವ್ ಸುದ್ದಿಗಳಿಗೆ ಆದ್ಯತೆ ಕೊಡುವಂತಹ ಪ್ರಯತ್ನಗಳಾಗ್ತಾ ಇದಾವೆ ಬಟ್ ಇದು ಸರಿಯಲ್ಲ ಪಾಸಿಟಿವ್ ನೆಗೆಟಿವ್ ಎರಡು ಇರಬೇಕು ಆದ್ರೆ ಜನಗಳಿಗೆ ಏನ್ ಕೊಡಬೇಕು ಅನ್ನೋದ್ರ ಬಗ್ಗೆ ನಾವು ಆಲೋಚನೆ ಮಾಡಿದ್ರೆ ತುಂಬಾ ಒಳ್ಳೆಯದು ಗ್ರಾಮೀಣ ಭಾಗದಿಂದ ತುಂಬಾ ಜನ ವಿದ್ಯಾರ್ಥಿಗಳು ಇಲ್ಲಿದ್ದಾರೆ ಅಂತ ಕುರುಪತಿಗಳು ಹೇಳ್ತಾ ಇದ್ರು ಗ್ರಾಮೀಣ ಪ್ರದೇಶದಿಂದ ಬಂದ್ರೆ ಒಂದ್ ಅನುಕೂಲ ಏನು ಅಂತಂದ್ರೆ ಅವರಿಗೆ ಗ್ರಾಮೀಣ ಇಲ್ಲೆಲ್ಲವರಿಗೆ ಜನ ಹಿನ್ನೆಲೆ ಇರುವವರಿಗೆ ಜನಸಾಮಾಂತರ ಕಷ್ಟ ಅರ್ಥ ಆಗುತ್ತೆ ಅವಾಗ ಅದನ್ನ ಅವರು ಪತ್ರಿಕೋದ್ಯಮದ ವಿದ್ಯಾರ್ಥಿಗಳಾಗಿ ಅದರಲ್ಲಿ ಅದನ್ನ ಅಳವಡಿಸಿಕೊಂಡು ನಾಳೆ ಪತ್ರಕರ್ತರಾದಾಗ ಆ ವಿಚಾರದಲ್ಲಿ ಬೆಳಕು ಬೆಳಕು ಚೆಲ್ಲುವಂತ ಪ್ರಯತ್ನವನ್ನ ಅವರು ಮಾಡಬಹುದು ಅಂತ ನನ್ನ ಅನಿಸಿಕೆ ಬಹಳ ಸಂತೋಷ ಈ ಕಾರ್ಯಕ್ರಮಕ್ಕೆ ನನ್ನ ಬಹಳ ಪ್ರೀತಿಯಿಂದ ವಿಶ್ವವಿದ್ಯಾಲಯದ ಕುಲಪತಿಗಳು ಮತ್ತೆ ಎಲ್ಲ ಸಿಬ್ಬಂದಿಯವರು ಬರಮಾಡ್ಕೊಂಡಿದ್ದಾರೆ ನಿಮ್ಮೆಲ್ಲರೂ ಮುಂದೆ ನಿಂತು ನಾಲ್ಕು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ನನ್ನ ಮಾತುಗಳನ್ನು ಆಲಿಸಿದ ಎಲ್ರಿಗೂ ಕೂಡ ವಿಶೇಷವಾದಂಥ ಕೃತಜ್ಞತೆಗಳನ್ನು ಸಲ್ಲಿಸಿ ನಾನು ಮಾತು ಮುಗಿಸ್ತೇನೆ ನಮಸ್ಕಾರ